ಒಂದು ದಟ್ಟವಾದ ಕಾಡು. ಆ ಕಾಡಿನಲ್ಲಿ ಚಿಂಟು ಎಂಬ ಒಂದು ಪುಟ್ಟ ಅಳಿಲು ಇತ್ತು. ಚಿಂಟು ತುಂಬ ಚುರುಕಾಗಿತ್ತು ಮತ್ತು ಮರದಿಂದ ಮರಕ್ಕೆ ಜಿಗಿಯುತ್ತಾ ಇರುತ್ತಿತ್ತು. ಅದೇ ಕಾಡಿನಲ್ಲಿ ಗಜ ಎಂಬ ದೊಡ್ಡ ಆನೆಯೂ ವಾಸವಾಗಿತ್ತು. ಗಜ ತುಂಬ ದಯೆ ಮತ್ತು ಶಾಂತ ಸ್ವಭಾವದ ಪ್ರಾಣಿಯಾಗಿತ್ತು. ಅದು ಯಾವಾಗಲೂ ಇತರ ಪ್ರಾಣಿಗಳಿಗೆ ಸಹಾಯ ಮಾಡುತ್ತಿತ್ತು. ಒಂದು ದಿನ ಚಿಂಟು ಮರದ ಕೆಳಗಡೆ ನಿಂತಿತ್ತು. ಮರ ತುಂಬ ಎತ್ತರ ಇತ್ತು. ಅದರಲ್ಲಿ ಅದರ ನೆಚ್ಚಿನ ಸಿಹಿ ಹಣ್ಣುಗಳು ಇತ್ತು. ಚಿಂಟು ಎಷ್ಟೇ ಪ್ರಯತ್ನಿಸಿದರೂ ಆ ಹಣ್ಣನ್ನು ತಲುಪಲು ಅದಕ್ಕೆ ಸಾಧ್ಯವಾಗಲಿಲ್ಲ. ಛೆ, ಈ ಹಣ್ಣು ತುಂಬ ಎತ್ತರದಲ್ಲಿದೆಯಲ್ಲ, ಹೇಗೆ ತಲುಪುವುದು ಎಂದು ಚಿಂಟು ನಿರಾಶೆಯಿಂದ ಯೋಚಿಸಿತು. ಅದೇ ಸಮಯದಲ್ಲಿ ಆನೆ ಆ ದಾರಿಯಲ್ಲಿ ಬಂದಿತು. ಚಿಂಟುವನ್ನು ನೋಡಿ, "ಏನಾಯಿತು ಚಿಂಟು, ಯಾಕೆ ಇಷ್ಟೊಂದು ಬೇಸರದಲ್ಲಿದ್ದೀಯಾ?" ಎಂದು ಕೇಳಿತು. "ಅಣ್ಣ, ನನಗೆ ಆ ಮೇಲೆ ಇರುವ ಹಣ್ಣು ಬೇಕು, ಆದರೆ ಅದನ್ನು ತಲುಪಲು ಆಗುತ್ತಿಲ್ಲ" ಎಂದು ಚಿಂಟು ಹೇಳಿತು. "ಓಹ್, ಅಷ್ಟೇನಾ, ಚಿಂತಿಸಬೇಡ" ಎಂದು ಹೇಳಿ ತನ್ನ ಉದ್ದವಾದ ಸೊಂಡಿಲನ್ನು ಕೆಳಗೆ ಇಳಿಸಿತು. "ಬಾ, ನನ್ನ ಸೊಂಡಿಲಿನ ಮೇಲೆ ಹತ್ತು" ಎಂದು ಗಜ ಹೇಳಿತು. ಚಿಂಟು ಬೇಗನೆ ಗಜನ ಸೊಂಡಿಲಿನ ಮೇಲೆ ಹತ್ತಿತು. ಗಜ ನಿಧಾನವಾಗಿ ತನ್ನ ಸೊಂಡಿಲನ್ನು ಮೇಲೆತ್ತಿತು ಮತ್ತು ಚಿಂಟು ಸುಲಭವಾಗಿ ಸಿಹಿ ಹಣ್ಣನ್ನು ತೆಗೆದುಕೊಂಡಿತು. "ಧನ್ಯವಾದಗಳು ಗಜಣ್ಣ" ಎಂದು ಚಿಂಟು ಸಂತೋಷದಿಂದ ಕೂಗಿತು. ಸ್ವಲ್ಪ ಸಮಯದ ನಂತರ ಗಜ ಕಾಡಿನಲ್ಲಿ ನಡೆದುಕೊಂಡು ಹೋಗುತ್ತಿದ್ದಾಗ ಅದರ ಕಾಲಿಗೆ ಒಂದು ಚಿಕ್ಕ ಮುಳ್ಳು ಚುಚ್ಚಿಕೊಂಡಿತು. ಗಜ ದೊಡ್ಡ ಪ್ರಾಣಿಯಾದ್ದರಿಂದ ಆ ಚಿಕ್ಕ ಮುಳ್ಳು ಎಲ್ಲಿ ಚುಚ್ಚಿದೆ ಎಂದು ನೋಡಲು ಅಥವಾ ಅದನ್ನು ತೆಗೆಯಲು ಅದಕ್ಕೆ ಆಗಲಿಲ್ಲ. ನೋವಿನಿಂದ ಗಜ ನಿಂತಿತು. ಸಣ್ಣದಾಗಿ ಅಳಲು ಶುರು ಮಾಡಿತು. ಆ ಶಬ್ದ ಕೇಳಿ ಚಿಂಟು ಓಡುತ್ತಾ ಗಜನ ಬಳಿ ಬಂದಿತು. ಚಿಂಟು ಗಜಣ್ಣನ ಕಾಲನ್ನು ನೋಡಿತು. "ಗಜಣ್ಣ, ನಿನ್ನ ಕಾಲಿಗೆ ಒಂದು ಚಿಕ್ಕ ಮುಳ್ಳು ಚುಚ್ಚಿಕೊಂಡಿದೆ, ನಾನು ತೆಗೆಯುತ್ತೇನೆ" ಎಂದು ಧೈರ್ಯವಾಗಿ ಹೇಳಿತು. ಚಿಂಟು ತನ್ನ ಚಿಕ್ಕ ಚುರುಕಾದ ಕೈಗಳಿಂದ ತುಂಬ ನಿಧಾನವಾಗಿ ಮತ್ತು ಜಾಗರೂಕತೆಯಿಂದ ಆ ಮುಳ್ಳನ್ನು ಹೊರತೆಗೆಯಿತು. "ಆಹಾ, ನೋವಿಲ್ಲ ಚಿಂಟು, ನೀನು ತುಂಬ ಚಿಕ್ಕವನಾದರೂ ನನಗೆ ದೊಡ್ಡ ಸಹಾಯ ಮಾಡಿದೆ" ಎಂದು ಗಜ ಸಂತೋಷದಿಂದ ಹೇಳಿತು. ಅಂದಿನಿಂದ ಚಿಂಟು ಮತ್ತು ಗಜ ಉತ್ತಮ ಸ್ನೇಹಿತರಾದರು. ಅವರು ಒಬ್ಬರಿಗೊಬ್ಬರು ಸಹಾಯ ಮಾಡುತ್ತಾ ಸಂತೋಷದಿಂದ ಇದ್ದರು. ಈ ಕಥೆಯ ನೀತಿ: ಸಹಾಯ ಮಾಡಲು ದೊಡ್ಡವರಾಗಿರಬೇಕಾಗಿಲ್ಲ, ಪ್ರೀತಿ ಮತ್ತು ದಯೆ ಇದ್ದರೆ ಸಾಕು.